ಎಲ್ರಿಗೂ ನಮಸ್ಕಾರ, Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಸಣ್ಣದಾಗಿ ಒಂದು ವ್ಲಾಗನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಯಾಕೆ ಅಂತಂದರೆ ಅಮ್ಮನ ಮನೆ ಗೃಹ ಪ್ರವೇಶ ಆಗಿತ್ತು. ಆ ವಿಡಿಯೋನೂ ಕೂಡ ನೀವೆಲ್ಲ ನೋಡಿದ್ದೀರಾ. ಮನೆನಂತೂ ತುಂಬಾ ಇಷ್ಟಪಟ್ಟಿದ್ದೀರಾ, ಮನೆ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದೀರಾ. 48 ದಿನ ಆಗಿದೆ ಗೃಹ ಪ್ರವೇಶ ಆಗಿ. ಅವತ್ತೊಂದು ದಿನ ಸತ್ಯನಾರಾಯಣ ಸ್ವಾಮಿ ಪೂಜೆ, ಹೋಮ ಎಲ್ಲ ಇತ್ತು. 48 ದಿನ ಆಗಿದೆ. ಈಗ ಮತ್ತೆ ಮರುಪೂಜೆ ಮಾಡಿ, ಅಂದರೆ ಮನೆ ದೇವ್ರ ಪೂಜೆ ಎಲ್ಲ ಮಾಡಬೇಕು. ಹಾಗಾಗಿ ಹೋಗ್ತಾ ಇದ್ದೀವಿ. ಮೊನ್ನೆ ಗುರುವಾರಕ್ಕೇ ಆಯಿತು, ಭಾನುವಾರ ಪೂಜೆ ಇಟ್ಕೊಂಡಿದ್ದಾರೆ. ಸಾಮಾನ್ಯವಾಗಿ ಮನೆ ದೇವ್ರ ಪೂಜೆ ಎಲ್ಲ ಭಾನುವಾರ ಗುರುವಾರ ಹೀಗೇನೆ ಮಾಡುವಂಥದ್ದು. ಹಾಗಾಗಿ ಭಾನುವಾರ ಇಟ್ಕೊಂಡಿದ್ದಾರೆ. ಇಲ್ಲಿಂದ ಹೋಗ್ತಾ ಇದ್ದೀನಿ. ಅಲ್ಲಿ ಸಿಂಪಲ್ ಪೂಜೆ ಅಷ್ಟೇ, ಸಿಂಪಲಾಗೆ ಪೂಜೆ ಮಾಡುವಂಥದ್ದು. ಮನೆ ದೇವ್ರ ಪೂಜೆ ಯಾವ ರೀತಿ ಮಾಡ್ತಾರೆ, ಹೇಗಿರುತ್ತೆ ಅನ್ನೋದನ್ನು ಕೂಡ ಚಿಕ್ಕದಾಗಿ ಶೇರ್ ಮಾಡ್ಕೋತೀನಿ ನಿಮ್ಮ ಹತ್ರ. ಅಮ್ಮನ ಮನೆ ಪೂಜೆ ಎಲ್ಲ ಹೇಗಿರುತ್ತೆ ಅಂತ. ಸಿಂಪಲ್ ಅಡುಗೆ ಅಷ್ಟೇ, ಸಾಂಪ್ರದಾಯಿಕ ಅಡುಗೆ ಅಂತ ಏನು ಹೇಳ್ತಾರೆ, ನಮ್ಮ ಕಡೆ ಮಾಡುವಂಥ ಸಿಂಪಲ್ ಅಡುಗೆಯನ್ನು ಮಾಡಿ ದೇವರಿಗೆ ನೈವೇದ್ಯ ಇಟ್ಟು ಪೂಜೆ ಮಾಡುವಂಥದ್ದು. ಹೇಗಿರುತ್ತೆ ಪೂಜೆ ಎಲ್ಲ, ಏನು ಅಡುಗೆ ಎಲ್ಲ ಮಾಡ್ತೀವಿ ಅನ್ನೋದನ್ನು ಚುಟುಕಾಗಿ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ. ಬನ್ನಿ ನೋಡ್ಕೊಬರೋಣ.
ಬೆಳಗ್ಗೆ ಬಂದ ತಕ್ಷಣ ಮೊದಲು ದೇವ್ರ ಮನೆಯೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಹಿಂದಿನ ದಿನನೇ ಅಮ್ಮ ಎಲ್ಲ ಕ್ಲೀನ್ ಮಾಡಿ ಪೂಜಾ ಸಾಮಗ್ರಿಗಳೆಲ್ಲನೂ ಕೂಡ ಕ್ಲೀನ್ ಮಾಡಿ ತೊಳೆದು ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಈಗ ನಾನು ಬಂದು ಕಳಸಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ನಮ್ಮ ಹನ್ಸಿಕಾಗೆ ಪುಟ್ಟ ತಂಗಿ ಬಂದಿರೋದು ನಿಮ್ಗೆಲ್ರಿಗೂ ಗೊತ್ತು. ಹಾಗಾಗಿ ನನ್ನ ತಮ್ಮನ ಹೆಂಡತಿ ಬಾಣಂತಿ ಆಗಿರೋದ್ರಿಂದ ಅವಳು ಈ ಕೆಲಸ ಎಲ್ಲ ಮಾಡ್ತಾ ಇಲ್ಲ. ಅಮ್ಮನ ಮೊಗಸಿರಿ ಹೇಗೆ ಕಾಣ್ತಾ ಇದೆ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಸಿಂಪಲ್ ಆಗಿ ದೇವ್ರ ಮನೆಯನ್ನ ರೆಡಿ ಮಾಡಿ ಆಯಿತು. ಪೂಜಾ ಸಾಮಗ್ರಿಗಳು ಅಷ್ಟೇ ತುಂಬ ಕಡಿಮೆನೇ ಇಟ್ಕೊಂಡಿದ್ದಾರೆ. ಯಾಕಂದರೆ ಜಾಸ್ತಿ ಎಲ್ಲನೂ ಸೇರಿಸ್ಕೊಂಡ್ರೆ ಕ್ಲೀನ್ ಮಾಡೋದಕ್ಕೂ ಕಷ್ಟ ಆಗುತ್ತೆ. ಹಾಗಾಗಿ ಎಷ್ಟು ಬೇಕೋ ಅಷ್ಟು ಕಡಿಮೆ ಪೂಜಾ ಸಾಮಗ್ರಿಗಳನ್ನೇ ಇಟ್ಕೊಂಡಿದ್ದಾರೆ. ಇಲ್ಲಿ ಹೂಗಳಿಗೂ ಕೂಡ ಯೋಚನೆ ಮಾಡೋ ಹಾಗೆ ಇಲ್ಲ. ನಂದಿ ಬಟ್ಲು ಹೂವು, ಕಣಗ್ಲೆ ಹೂವು, ದಾಸವಾಳ ಹೂವು, ಸಾಕಷ್ಟು ಹೂಗಳು ಸಿಗ್ತಾ ಇರುತ್ತೆ. ಅಂದರೆ ಅಕ್ಕಪಕ್ಕದ ಮನೆಯವರು ಕೂಡ ದೊಡ್ಡ ದೊಡ್ಡ ಗಿಡಗಳನ್ನೇ ಹಾಕೊಂಡಿದ್ದಾರೆ. ಗರಿಕೆ ಆಗಿರ್ಬೋದು, ಬಿಳಿ ಎಕ್ಕದ ಹೂವು ಆಗಿರ್ಬೋದು, ಪ್ರತಿಯೊಂದು ಕೂಡ ಸಿಗ್ತಾ ಇರುತ್ತೆ. ಅಂದರೆ ಆ ಗಿಡಗಳೆಲ್ಲ ಕೂಡ ಹಾಕೊಂಡಿದ್ದಾರೆ. ಖಾಲಿ ಜಾಗ ಚೆನ್ನಾಗಿದೆ, ಎಲ್ಲ ರೀತಿಯ ಹೂವಿನ ಗಿಡಗಳು ಕೂಡ ಹಾಕೊಂಡಿದ್ದಾರೆ. ಮೂರು ಸುತ್ತಿನ ಮಲ್ಲಿಗೆ ಹೂವು, ಪೂಜೆಗಂತೂ ಯೋಚನೆ ಮಾಡೋ ಹಾಗೆ ಇಲ್ಲ.
ಅಲ್ಲವಾ?
ಒಳ್ಳೆ ಹೂಗಳು, ಫ್ರೆಶ್ ಆಗಿರುವಂಥ ಹೂಗಳೇ ಸಿಗುತ್ತೆ. ದೇವ್ರ ಮನೆಯೆಲ್ಲ ರೆಡಿ ಮಾಡಿಟ್ಟು ಈಗ ಅಡಿಗೆ ತಯಾರಿ ಮಾಡ್ಕೋತಾ ಇದ್ದೀವಿ.
ಹಿಂಗೆಲ್ಲ ಇನ್ನ ಇದನ್ನು ಆನ್ ಮಾಡಿಲ್ವಾ?
ಮಾಡಿದೆ. ಹೇಳಮ್ಮಿ, ಹೇಳವ್ವ, ಏನೇನು ಅಡುಗೆ ಮಾಡ್ತಿದ್ದೀರಾ ಅಂತ.
ಅನ್ನ, ಸಾರು, ಪಾಯಸ, ಕಾಳುಗೊಜ್ಜು ಮಾಡಿ ಗುಡ್ಗೋ ಜೋಗಿ ಅಪ್ಪನ ಕರೆಸ್ಕೊ ಬಂದು ಪೂಜೆ ಮಾಡೋದು ನಮ್ಮ ಮನೆ ದೇವ್ರಿಗೆ.
ಹ್ಞೂ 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 ನಿಮಗೆ ಹೊಸ ಮನೆಲ್ಲ ಸೆಟ್ ಆಯಿತಾ?
ಸೆಟ್ಟಾಯಿತು.
ಹ್ಞೂ
48 ದಿವ್ಸದ ಮುಗೀತು.
ಹ್ಞೂ
ಈಗ ನಮ್ಮ ದೇವ್ರಿಗೆ, ಮನೆ ದೇವ್ರಿಗೆ ಪೂಜೆ ಮಾಡೋದು. ಏರಿಯಾ ಚೆನ್ನಾಗೈತೆ, ಏರಿಯಾ ಚೆನ್ನಾಗೈತೆ. ನಮ್ಗಿಲ್ಲೇ ಚೆನ್ನಾಗೈತೆ, ಈ ಏರಿಯಾ ಚೆನ್ನಾಗೈತೆ.
ಹ್ಞೂ
ನಿಶಬ್ದವಾಗಿ ಗಾಳಿ ಎಲ್ಲ, ವಾತಾವರಣ, ಏನು ಗಲಾಟೆ ಇಲ್ಲ, ಆರಾಮಾಗಿದ್ದೀವಿ.
ಹ್ಞೂ
ನಮ್ಮ ಮನೆ ಅಂತ ನಮ್ಮ ಮೊಮ್ಮಕ್ಕಳಿಗೆ ತುಂಬ ಇಷ್ಟ.
ಏನು ಸ್ಪೆಷಲ್ ಮಾಡ್ತಿದ್ಯಾ ಅಮ್ಮಿ?
ಹೆಸರುಬೇಳೆ ಪಾಯಸ.
ಏನಕ್ಕೆ?
ಏನಕ್ಕೆ ಅಂದರೆ ಈಗ ಅಜ್ಜಿ ಮನೆ ಗೃಹ ಪ್ರವೇಶದ ಪೂಜೆ ಎಲ್ಲ ಆಗಿ 48 ದಿನ ಆಯ್ತಲ್ಲ, ಅದಕ್ಕೆ ಇವಾಗ ಮತ್ತೆ ಮರುಪೂಜೆ ಥರ ಮಾಡಿ
ಓಕೆ. ಹ್ಞೂ
ನಿಮಗೆಲ್ಲ ಊಟ ಹಾಕೋದಕ್ಕೆ. ಗಸಗಸೆ ಎಲ್ಲ ಹುರ್ಕೋತಾ ಇದ್ದೀನಿ. ಇಲ್ಲೊಂದು ಕಡೆ ಬೆಲ್ಲ ಕರಗ್ಸಕ್ಕೆ ಇಟ್ಟಿದ್ದೀನಿ, ಯಾಕಂದರೆ ಕಲ್ಲಿರುತ್ತಲ್ವ, ಅದೆಲ್ಲ ಸೋಸ್ಕೊಳ್ಳೋಣ ಅಂತ. ಇಲ್ಲಾಂದರೆ ನೀವೆಲ್ಲ ಪಾಯಸ ಕುಡಿಯುವಾಗ ಬಾಯಿಗೆ ಕಲ್ಲು ಸಿಗಬಾರ್ದಲ್ಲ, ಅದಕ್ಕೆ.
ಕಲ್ಸಿಕ್ಕಿದ್ರೆ ನಿಮ್ಮ ಮೇಲೆ ಹಾಕಲ್ಲ.
ನಿಮಗೆಲ್ಲ ಅಜ್ಜಿ ಮನೆ ಇಷ್ಟ ಆಯ್ತಾ?
ಓ, ತುಂಬ ಇಷ್ಟ ಆಯಿತು.
ಆ ಮನೆ ಚೆನ್ನಾಗಿತ್ತಾ, ಈ ಮನೆ ಚೆನ್ನಾಗೈತಾ?
ಈ ಮನೆನೇ. ಎಸ್,
ಹಳ್ಳಿ ಮನೆ ಥರ ಇದೆ.
ಎಸ್ ಎಸ್.
ಅಡುಗೆ ಕೂಡ ತುಂಬ ವೆರೈಟಿ ಏನಿಲ್ಲ, ಸಿಂಪಲ್ ಅಡುಗೆನೆ. ಅನ್ನ, ಸಾರು, ಮುದ್ದೆ, ಪಾಯಸ, ಒಂದು ಕಾಳು ಹುಳಿ ಅಂತ ಮಾಡ್ತಾರೆ, ಅಂದರೆ ಕಾಳುಗೊಜ್ಜು ಅಂತ ಮಾಡ್ತಾರೆ. ಇದು ನಮ್ಮ ಸಾಂಪ್ರದಾಯಿಕ ಅಡುಗೆ ಅಂತಲೇ ಹೇಳ್ಬೋದು. ನಮ್ಮ ಹಿರಿಯರು ಅವ್ರು ಏನು ಊಟ ಮಾಡ್ತಾ ಇದ್ರು ಅದನ್ನೇ ದೇವರಿಗೆ ನೈವೇದ್ಯ ಇಡ್ತಾ ಇದ್ರು. ಅವರೆಕಾಳು ಸಾಂಬಾರು, ಮುದ್ದೆ, ಅನ್ನ, ಪಾಯಸ, ಮತ್ತೆ ಒಂದು ಕಾಳನ್ನ ಎಲ್ಲ ರೀತಿ ಕಾಳುಗಳನ್ನು ಹಾಕಿ, ತರಕಾರಿ ಹಾಕಿ ಒಂದು ಹುಳಿ ಥರ ಮಾಡಿ ಇದನ್ನೇ ದೇವರಿಗೆ ನೈವೇದ್ಯ ಇಡ್ತಾ ಇದ್ದಿದ್ದು. ಹಬ್ಬದ ಅಡುಗೆ ಅಂದ್ರೂ ಕೂಡ ಇದೆ. ಮದುವೆಗಳಲ್ಲೂ ಕೂಡ ಈ ರೀತಿ ಅಡುಗೆನೇ ಮಾಡ್ತಾ ಇದ್ದಿದ್ದು. ಅದರಲ್ಲೂ ಅಕ್ಕಿ ನುಚ್ಚಿನ ಪಾಯಸ ಮಾಡೋರು. ಅದೇ ರೀತಿನೇ ಇನ್ನೂ ಕೂಡ ಮುಂದುವರಿಸ್ಕೊಂಡು ಬಂದಿದ್ದಾರೆ. ಮನೆ ದೇವರಿಗೆ ನೈವೇದ್ಯ ಇಡಬೇಕು ಅಂದ್ರೆ, ಯಾವುದೇ ಶುಭ ಕಾರ್ಯ ಮಾಡುವಂಥ ಸಂದರ್ಭದಲ್ಲಿ ಮನೆ ದೇವರಿಗೆ ನೈವೇದ್ಯ ಇಡಬೇಕು ಅಂದ್ರೆ ಇಷ್ಟೇ ಅಡುಗೆಯನ್ನೇ ಮಾಡಿ ನೈವೇದ್ಯಕ್ಕೆ ಇಡುವಂಥದ್ದು. ತುಂಬ ಜನ ನಿಮ್ಮ ಕಡೆ ಕಾಳು ಹುಳಿ ಅಂತ ಮಾಡ್ತೀರಾ, ಆ ರೆಸಿಪಿನ ತೋರಿಸಿ ಅಂತ ಕೇಳಿದ್ರು.
ಈ ಥರ ಮಾಡಬೇಕು, ಆವಾಗ ತಿನ್ನೋದು ಚೆನ್ನಾಗಿ.
ಈ ವಿಡಿಯೋದಲ್ಲಿ ಆ ರೆಸಿಪಿ ಶೇರ್ ಮಾಡಿದ್ದೀನಿ.
ಅಪ್ಪ ಇದು ಮಾಡಿದಾಗಲೂ ಅಷ್ಟೇ, ಬೆಲ್ಲದ ಪೊಂಗಲ್ ಮಾಡ್ತಾರೆ.
ಸೋಸ್ಕೊಬಿಟ್ರೆ ಸರಿ. ಅದು ಅಚ್ಚ ಬೆಲ್ಲ ಆದ್ರೂ ಸರಿ, ಮುದ್ದೆ ಬೆಲ್ಲ ಆದ್ರೂ ಸರಿ, ಸೋಸಾಕ್ಬೇಕು, ಬಂದೇ ಬರುತ್ತೆ ಅದು.
ಹ್ಞೂ ಕಲ್ಲು ಬಂದೇ ಬರುತ್ತೆ.
ಸುಣ್ಣ ಎಲ್ಲ ಹಾಕಿರ್ತಾರಲ್ಲ.
ಇಲ್ಲ ನೀರು ಜಾಸ್ತಿ ಆಗ್ಬಿಡುತ್ತೆ ಅಂತ
ಇಲ್ಲ ಹಾಕು, ಏನಾಗಲ್ಲ, ಅದನ್ನೇ ಹಾಕು ಅದಕ್ಕೆ. ಸರಿ ಹೋಗುತ್ತೆ ಬಿಡು. ಇನ್ನು ಕುದಿಬೇಕಲ್ಲ.
ನಾನೇ ಇರಲ್ಲ. ಸಿಂಗಲ್ ಪಾತ್ರೆಗಳಾಗಲ್ಲ. ನಮ್ಮಮ್ಮ ನಾನು ಹೆಂಡ್ತಿದಂತ ಈಸಿ ಇದಿಲ್ಲ ಬಿಡು.
ಏನಂತೆ?
ಅದೇನಿದ್ರು ರಾಶಿ ಆಗ್ಬೇಕು, ಇದು ತುಂಬಬೇಕು. ಇದು ತುಂಬಿದೆ ಅಂದಮೇಲೆ ಓಕೆ.
ಟ್ರೈನಿಂಗ್ ಕೊಟ್ಟಿಲ್ಲ ಅಂದ್ರೂ ಮಗನ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿದ್ಯಾ?
ಓ ಮಗ ಏನು ಈಗ ನೀನು ಎದುರು ತೊಳಿತಾವನ.
ಅಲ್ಲ, ಆಗಿಂದ ರೆಡಿಯಾಗಿಲ್ಲ ರೆಡಿಯಾಗಿಲ್ಲ ಅಂತಿತ್ತು. ಈಗ ರೆಡಿಯಾಗಿ ಬಂದ್ಬಿಟ್ಟು ಮಾಡ್ತಾ ಇದ್ರೆ.
ಇದು ತೊಳ್ಕೊಬಿಡಂಗಾರ ಹಂಗೆ. ಪಾಯಸ ಮಾತ್ರ ಒಬ್ರು ಇಲ್ಲೇ ನಿಂತ್ಕೋಬೇಕು.
ಯಾಕಂದ್ರೆ ಅಮ್ಮ ಟೇಸ್ಟ್ ಮಾಡ್ಬಿಡ್ತಾಳೆ. ನೋಡ್ಕೋಬೇಕು ಅವಳನ್ನ. ಟೇಸ್ಟ್ ಮಾಡ್ದೆ.
Very bad.
ಅಮ್ಮ ಕೈ ಬಿಡುವಿಲ್ಲ ಬಿಡು ಟೇಸ್ಟ್ ಮಾಡಕ್ಕೆ.
ಎಸ್, ಹೌದು.
ಲಾಸ್ಟ್ ಟೈಮ್ ಯಾವಾಗಲ ಪಾಯಸ ಚೆನ್ನಾಗಿ ಮಾಡಿ ಅಂದವ್ರು ತಿಕ್ಬಿಟ್ಟಿದ್ರಿ.
ನಮ್ಮನೇಲೇನಾ? ಇದನ್ನ ಎತ್ಕೋತೀವಿ ನೋಡು. ಇದರಲ್ಲಿ ಹಿಂಗೆ ಇದು ಮಾಡಿ ಅದು ಸ್ವಲ್ಪ ಸ್ವಲ್ಪ ಗಂಟು ಸಿಕ್ಕಿದ್ರೆ ಅದ್ರಲ್ಲಿ ಹಿಂಗೆ ಹಿಂಗೆ ಮಾಡಿ ಸರಿ ಮಾಡ್ಬೇಕು.
ಏನು ಗಂಟು ಸಿಗುತ್ತೆ?
ಸಾಕು ಬಿಡು ಪಾಯಸ, ಆಮೇಲೆ ರೆಡಿ ಆದಮೇಲೆ ಲಾಸ್ಟ್ ಫೈನಲ್.
ಸಿಂಪಲ್ಲಾಗಿ ಕಾಳುಗೊಜ್ಜು ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ ನೋಡಿ. ನಾವು ಮೊದಲು ಕುಕ್ಕರಲ್ಲಿ ಕಾಳು ಮತ್ತು ತರಕಾರಿಯನ್ನು ಬೇಯಿಸ್ಕೊಂಡಿದ್ದೀವಿ. ನಾನು ಆಗಲೇ ಹೇಳ್ದಾಗೆ ಅವರೆಕಾಳು ಅದ್ರ ಜೊತೆಗೆ ಬೇರೆ ಬೇರೆ ಕಾಳುಗಳನ್ನ ಮಿಕ್ಸ್ ಮಾಡಿ ಮಾಡ್ತಾರೆ. ಇವತ್ತಿಲ್ಲಿ ಬರೀ ಕಡಲೆಕಾಳು ಒಂದನ್ನು ಮಾತ್ರ ಅಮ್ಮ ನೆನೆಸಿಟ್ಟಿದ್ದಾರೆ ಹಿಂದಿನ ದಿನ ರಾತ್ರಿ. ಕಡಲೆಕಾಳು ಜೊತೆಗೆ ಆಲೂಗಡ್ಡೆ, ಬಾಳೆಕಾಯಿ ಮತ್ತು ಗೆಡ್ಡೆಕೋಸು ಈ ಥರದ ಎಲ್ಲ ತರಕಾರಿನೂ ಹಾಕೋಬೋದು.
ಗೊಜ್ಜುನು ಸ್ವಲ್ಪ ಓಕೆ.
ಆದರೆ ಬಾಳೆಕಾಯಿ, ಬದನೆಕಾಯಿ ಮಾತ್ರ ಜೊತೆಲಿ ಹಾಕೋದಿಲ್ಲ. ಈಗ ತರಕಾರಿ ಮತ್ತು ಕಾಳನ್ನು ಬೇಯಿಸ್ಕೊಂಡು ಇಟ್ಕೊಂಡಿದ್ದೀವಿ. ಈಗ ಒಗ್ಗರಣೆಗೆ ಈರುಳ್ಳಿ ಮತ್ತು ಸ್ವಲ್ಪ ಸೋಂಪು ಕಾಳು ಇದನ್ನೆಲ್ಲ ಹಾಕ್ಕೊಂಡು ಅದ್ರ ಜೊತೆಗೆ ಧನಿಯಾ ಪುಡಿ, ಅಂದರೆ ನಮ್ಮನೇಲಿ ಮಸಾಲೆ ಐಟಮ್ ಮಾಡೋದಕ್ಕೇನೆ ಧನಿಯಾ ಮತ್ತು ಒಣಗಿದ ಮೆಣಸಿನಕಾಯಿಯನ್ನು ಹುರಿದು ಅದನ್ನು ಪುಡಿ ಮಾಡಿ ಇಟ್ಕೊಂಡಿರ್ತೀವಿ. ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀವಿ. ಮತ್ತು ಈ ರೀತಿ ದೇವರ ನೈವೇದ್ಯಕ್ಕೆ ಅಡುಗೆ ಮಾಡುವಾಗ ಮನೆಯಲ್ಲಿ ಇರುವಂಥ ಯಾವುದೇ ಪದಾರ್ಥ ಉಪಯೋಗಿಸೋದಿಲ್ಲ, ಮತ್ತು ಹೊಸದಾಗಿ ತೊಗೊಂಡು ಬಂದು ಅಡುಗೆ ಅಳತೆಗೆ ಹೊಸದಾಗಿ ತೊಗೊಂಡು ಬಂದೇ ಮಾಡೋದು. ಅದೇ ರೀತಿ ಈ ಮಸಾಲೆ ಪೌಡರ್ಗಳನ್ನು ಅಷ್ಟೇ ಹೊಸದಾಗಿ ಮಾಡಿ ಇಟ್ಕೊಳ್ತೀವಿ. ಈಗ ಒಗ್ಗರಣೆಗೆ ಮೊದಲು ಈರುಳ್ಳಿ ಮತ್ತು ಧನಿಯಾ ಪುಡಿಯನ್ನು ಹಾಕ್ಕೊಂಡಿದ್ದೆ. ಈಗ ರುಬ್ಬಿರೋಂಥ ಮಸಾಲೆ ಹಾಕೋತಾ ಇದ್ದೀನಿ. ಆ ಮಸಾಲೆಗೂ ಕೂಡ ಅಷ್ಟೇ ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಗಸಗಸೆ, ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಕೂಡ ರುಬ್ಬಿಕೊಂಡು ಅದ್ರ ಜೊತೆಗೆ ಒಂದು ಸ್ವಲ್ಪ ಜೀರಿಗೆ ಮತ್ತು ಬಾದಾಮಿ ಅಥವಾ ಗೋಡಂಬಿಯನ್ನು ಕೂಡ ಹಾಕಿ ಪೇಸ್ಟ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇರೋದು. ಆಮೇಲೆ ಟೊಮೊಟೊನೂ ಕೂಡ ಸಪ್ರೇಟಾಗಿ 1 ಅಥವಾ 2 ಟೊಮೊಟೊ, ಇಂಥ ಮಸಾಲೆ ಐಟಮ್ಗೆ ಹೆಚ್ಚಿನ ಟೊಮೊಟೊ ಯೂಸ್ ಮಾಡೋದಿಲ್ಲ. ಹಾಗಾಗಿ 1 ಅಥವಾ 2 ಟೊಮೊಟೊನ ಪೇಸ್ಟ್ ಮಾಡಿ ಅದನ್ನು ಕೂಡ ಹಾಕ್ಕೊಂಡು ಒಗ್ಗರಣೆನಲ್ಲಿ ಚೆನ್ನಾಗಿ ಅದನ್ನೆಲ್ಲ ಫ್ರೈ ಮಾಡ್ಕೋಬೇಕು. ಅದಾದ ನಂತರ ತೆಂಗಿನಕಾಯಿ, ಸ್ವಲ್ಪ ಹುರ್ಗಡ್ಲೆ ಅದನ್ನು ಕೂಡ ರುಬ್ಕೊಂಡು ಇದ್ರ ಜೊತೆಗೆ ಸೇರಿಸ್ಕೊಂಡು ಫ್ರೈ ಮಾಡಿ ನಾವು ಏನು ಬೇಯಿಸಿಟ್ಕೊಂಡಿದ್ದೀವಿ ಕಾಳು ತರಕಾರಿಯನ್ನ ಹಾಕಿ ಮಿಕ್ಸ್ ಮಾಡಿ ಒಂದು 2 ಕುದಿ ಬರೋವರೆಗೂ ಕುದಿಸಿ ಮಿಕ್ಸ್ ಮಾಡ್ಕೋಬೇಕು. ಆ ನಂತರ ಉಪ್ಪನ್ನ ನೋಡಿ ಹಾಕೋಬೇಕು. ಈಗ ಮಾಡಿರುವಂಥ ಅಡಿಗೆ ದೇವರ ನೈವೇದ್ಯ ಆಗೋವರೆಗೂ ಯಾವುದನ್ನು ಕೂಡ ರುಚಿ ನೋಡೋದಿಲ್ಲ. ಒಂದು ಅಂದಾಜು ಮೇಲೆ ಉಪ್ಪು ಖಾರ ಹಾಕಿ ಅಡುಗೆ ಮಾಡಿರುವಂಥದ್ದು. ಬೇಳೆ ತರಕಾರಿ ಸಾಂಬಾರು ಅದು ಕೂಡ ರೆಡಿಯಾಗಿದೆ. ಹೆಸರು ಬೇಳೆ ಸಬ್ಬಕ್ಕಿ ಪಾಯಸ, ಅದ್ರ ಜೊತೆಗೆ ಸ್ವಲ್ಪ ಅಕ್ಕಿನೂ ಕೂಡ ಹುರಿದು ಅದನ್ನು ರುಬ್ಬಿ ಹಾಕಿರ್ತೀವಿ. ಅಕ್ಕಿ ಕೊಬ್ಬರಿ ಎಲ್ಲನೂ. ಬರೀ ಅಕ್ಕಿ ಪಾಯಸ ಅಂದರೆ ಮಕ್ಕಳು ಕೂಡ ಕುಡಿಯೋದಕ್ಕೆ ಇಷ್ಟಪಡೋದಿಲ್ಲ. ಫೈನಲಿ ನೋಡಿ, ಇದನ್ನೇ ನಾವು ಕಾಳುಗೊಜ್ಜು ಅಂತ ಹೇಳೋದು. ಈಗೆಲ್ಲ ಮಿಕ್ಸ್ ತರಕಾರಿ ಹಾಕಿ ಪೂರಿಗೆ, ಗೀ ರೈಸ್ಗೆಲ್ಲ ಕುರ್ಮಾ ಅಂತ, ವೆಜ್ ಕುರ್ಮಾ ಅಂತ ಮಾಡ್ತಾರಲ್ಲ, ಸೇಮ್ ಅದೇ ರೆಸಿಪಿನೇ. ಅದ್ರ ಜೊತೆಗೆ ಒಂದು ಸ್ವಲ್ಪ ಹಪ್ಪಳ. ಇದಿಷ್ಟೇ ಅಡಿಗೆ ಐಟಮು, ಸಿಂಪಲ್ ಆಗಿ ಮಾಡಿರೋಂಥ ಅಡಿಗೆ. ಪೂಜೆನೂ ಕೂಡ ಸರಳವಾಗಿ ಮಾಡ್ತಾ ಇರೋದು. ಈಗ ನೋಡಿ ಪೂಜೆಗೆ ಬಂದಿದ್ದಾರೆ. ಈಗ ಮನೆ ದೇವರು ಪೂಜೆ ಮಾಡ್ತಾರೆ ಅಂದರೆ ನಾವೇ ಪೂಜೆ ಮಾಡೋದಿಲ್ಲ. ಕೆಲವರೆಲ್ಲ ದೀಕ್ಷೆ ತಗೊಂಡಿರ್ತಾರೆ, ಕೆಲವರು ಕಿವಿಗೆ ಮುದ್ರೆ ಹಾಕೊಂಡಿರ್ತಾರೆ, ರುದ್ರಾಕ್ಷಿ ಕಟ್ಕೊಂಡಿರ್ತಾರೆ. ಅವ್ರಿಗೆಲ್ಲ ದೇವರದ ಒಂದು ದೀಕ್ಷೆ ಕೊಡಿಸಿರ್ತಾರೆ. ಜೋಗಿಗಳು, ಗುಡ್ಡಪ್ಪ, ದಾಸಪ್ಪ ಈ ರೀತಿ ಅಂಥವ್ರನ್ನ ಕರೆಸಿ ಪೂಜೆ ಮಾಡಿಸ್ತಾ ಇರೋದು. ಇವರು ನಮ್ಮ ಅಣ್ಣನೇ, ಇವರು ಕೂಡ ಜೋಗಿಗಳು. ಅಂದ್ರೆ ಆದಿಚುಂಚನಗಿರಿ ಭೈರವೇಶ್ವರನ ದೇವರು ಒಕ್ಲವ್ರು ಇವರು. ಆ ದೇವ್ರನ್ನ ಪೂಜೆ ಮಾಡುವಂಥವ್ರು, ಅವರನ್ನ ಕರೆಸಿ ಪೂಜೆ ಮಾಡಿಸ್ತಾ ಇದ್ದೀವಿ. ಇವರು ಮನೆಯಲ್ಲೇ ಈ ರೀತಿ ಬೆಳ್ಳಿ ತ್ರಿಶೂಲ ಇಟ್ಕೊಂಡು ಪೂಜೆ ಮಾಡ್ತಾರೆ. ಯಾರಾದ್ರೂ ಈ ರೀತಿ ಪೂಜೆಗೆ ಕರೆದಾಗ ಅದನ್ನ ತಗೊಂಡ್ ಬಂದು ಅವ್ರ ಮನೆಯಲ್ಲಿ ತೊಳೆದು ದೇವ್ರಿಗೆ ಒಂದು ಅಭಿಷೇಕ ತರ ಮಾಡಿ ಪೂಜೆ ಮಾಡ್ತಾರೆ. ಈಗ ಅದೇ ರೀತಿನೇ ಪೂಜೆ ಮಾಡಿಸ್ತಾ ಇರೋದು. ಮನೆಯಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಅಂದ್ರೆ ಪುಟ್ಟ ಮಕ್ಕಳಿದ್ರೆ ಅಲ್ವಾ. ಹಾಗೆ ಇಲ್ಲಿ ಇಶಿಕಾನು ಕೂಡ ಆಟ ಆಡಿಸ್ತಾ ಇದ್ದಾರೆ. ನಾವೆಲ್ಲ ಇಲ್ಲಿ ಪೂಜೆಗೆ ರೆಡಿ ಮಾಡ್ಕೊಡ್ತಾ ಇದ್ದೀವಿ. ಈಗ ದೇವ್ರ ಅಲಂಕಾರ ಎಲ್ಲ ಮಾಡ್ಕೊಂಡ್ರು. ನಾವ್ ಎಷ್ಟೇ ಮಡಿಯಾಗಿ ಅಡಿಗೆ ಮಾಡಿದ್ರು ಕೂಡ ಅವರು ಪೂಜೆಗೆ ಎಲ್ಲನೂ ಕೂಡ ಜೋಡಿಸ್ಕೊಂಡು ಒಂದು ಸಲ ಅವರು ಕೂಡ ಕಳಸದ ನೀರನ್ನ ಮಾಡಿರೋ ಅಡಿಗೆ ಮೇಲೆಲ್ಲ ಪ್ರೋಕ್ಷಣೆ ಮಾಡ್ತಾರೆ. ಆ ನಂತರ ನಾವು ದೇವರಿಗೆ ನೈವೇದ್ಯನ ಬಡಿಸ್ತೀವಿ. ಒಂದು ಬಾಳೆ ಎಲೆ ಅಥವಾ ಮುತ್ತುಗದ ಎಲೆ ಅಥವಾ ಊಟದ ಎಲೆ ನಾವ್ ಏನ್ ತರಿಸಿರ್ತೀವೋ ಆ ಎಲೆ ಮೇಲೆ ದೇವರಿಗೆ ನೈವೇದ್ಯ ಮಾಡ್ತೀವಿ. ನಮ್ಮ ಅಮ್ಮವರ ಮನೆ ದೇವರು ಗೌಡಗೆರೆ ಬಸವೇಶ್ವರ. ಅಂದ್ರೆ ಈಶ್ವರನ ಅಂಶನೇ ಎಲ್ಲಾ ದೇವರು ಕೂಡ. ಹಾಗಾಗಿ ಈ ರೀತಿ ತ್ರಿಶೂಲ ಎಲ್ಲ ಇಟ್ಟು ಪೂಜೆ ಮಾಡ್ತಾರೆ. ಮನೆಯಲ್ಲಿ ಯಾವುದೇ ಶುಭ ಕಾರ್ಯ ಪ್ರಾರಂಭಕ್ಕೂ ಮೊದಲು ಈ ರೀತಿ ಮನೆಯಲ್ಲಿ ಪೂಜೆ ಮಾಡಿಸಿ ಆಮೇಲೆನೆ ಕಾರ್ಯಗಳನ್ನ ಪ್ರಾರಂಭ ಮಾಡೋದು. ಮತ್ತೆ ಏನಾದರೂ ಸೂತ್ಕಗಳಿದ್ದಾಗ ಸೂತ್ಕನ ಕಳ್ಕೊಂಡಂಥ ಸಂದರ್ಭದಲ್ಲಿ ಆವಾಗಲೂ ಕೂಡ ಅಷ್ಟೇನೆ ಈ ರೀತಿ ಪೂಜೆ ಮಾಡಿಸ್ತಾ ಇರ್ತಾರೆ. ವರ್ಷಕ್ಕೆ 1 ಅಥವಾ 2 ಸಲ ಆದರೂ ಮನೆ ದೇವರ ಪೂಜೆಗಳನ್ನ ಈ ರೀತಿ ಮಾಡೋದು ತುಂಬಾ ಒಳ್ಳೆಯದು. ಮನೆ ದೇವರ ಪೂಜೆ ಮಾಡಿ ನಮ್ಮ ಶಕ್ತಿಯಾನುಸಾರ ಒಂದು ಇಬ್ಬರಿಗೋ ಒಂದು 5 ಜನಕ್ಕೋ ಮನೆಯಲ್ಲಿ ಒಂದು ಊಟ ಹಾಕಬೇಕು. ಇದು ತುಂಬಾನೇ ಒಳ್ಳೆಯದು. ಈಗ ಮನೆಯಲ್ಲಿ ಧೂಪ ಹಾಕ್ಬೇಕಲ್ವಾ, ಅದಕ್ಕೋಸ್ಕರ ತೆಂಗಿನ ಚಿಪ್ಪನ್ನ ಈ ರೀತಿ ಕೆಂಡ ಮಾಡ್ಕೊಳ್ತಾ ಇದ್ದೀನಿ. ಇದು ಕೂಡ ತುಂಬಾ ಜನ ಮಾಡ್ತಾರೆ ಈ ರೀತಿನೂ. ಕೆಲವರು ಇದ್ದಿಲನ್ನ ತಂದಿಟ್ಕೊಂಡಿರ್ತಾರೆ. ಹಳ್ಳಿಗಳ ಕಡೆ ಸಿಗುತ್ತೆ.
ಒಲೆ ಎಲ್ಲ ಇಟ್ಟಿರ್ತಾರೆ, ನೀರು ಕಾಯಿಸೋದಕ್ಕಾಗಿರ್ಬಹುದು, ಅಡುಗೆ ಮಾಡೋದಕ್ಕಾಗಿರ್ಬಹುದು, ಅವ್ರಿಗೆ ಇದ್ದಿಲು ಸಿಗ್ತಾ ಇರುತ್ತೆ. ಆದ್ರೆ ನಮಗಿಲ್ಲೆಲ್ಲಿ ಸಿಗುತ್ತೆ? ಮತ್ತೆ ಮನೆ ಒಳಗಡೆ ಇಟ್ಕೋಬಾರ್ದು ಅಂತ ಹೇಳ್ತಾರೆ ಇದ್ದಿಲನ್ನ. ಅಂಗಡಿಗಳಲ್ಲಿ ಸಿಗುತ್ತೆ, ಗ್ರಂಥಿಗೆ ಅಂಗಡಿಗಳಲ್ಲಿ. ಅವರು ಕೂಡ ಹೊರಗಡೆನೆ ಇಟ್ಟಿರ್ತಾರೆ. ಹಾಗಾಗಿ ಸಮಯಕ್ಕೆ ತೆಂಗಿನ ಚಿಪ್ಪಿಂದನೇ ಕೆಂಡ ಮಾಡ್ಕೊಂಡು ಅದಕ್ಕೆ ಧೂಪನ ಹಾಕಿ ಪೂಜೆ ಮಾಡುವಂಥದ್ದು. ಈಗ ಅವರು ಕಳಸದ ನೀರನ್ನ ಮನೆ ಅಡಿಗೆ ಮಾಡಿರೋ ಅಡುಗೆಗೆ ಪ್ರೋಕ್ಷಣೆ ಮಾಡಿದ್ರು. ಈಗ ನಾವು ನೈವೇದ್ಯ ಎಲ್ಲ ಬಡಿಸ್ತಾ ಇದ್ದೀವಿ. ಅನ್ನ, ಸಾರು, ಮುದ್ದೆ, ಪಾಯಸ ಮತ್ತೆ ಕಾಳುಗೊಜ್ಜು, ಇದಿಷ್ಟು ದೇವರ ನೈವೇದ್ಯಕ್ಕೆ. ಮತ್ತೇನಾದರೂ ಸ್ವೀಟ್ ತಂದಿರ್ತೀವಿ, ಅದನ್ನು ಕೂಡ ಇಡಬಹುದು. ಹಣ್ಣುಗಳು ಏನಾದರೂ ಸರಿ, ಆ ದಿನ ಏನು ನಾವು ಮಾಡಿರ್ತೀವಿ ಪೂಜೆಗೆ ಅಂತ ಅದನ್ನೆಲ್ಲನೂ ಕೂಡ ಇಟ್ಟು ನೈವೇದ್ಯ ಮಾಡಬೇಕು. ಈಗ ಇಲ್ಲಿ ದೇವರಿಗೆ ನೈವೇದ್ಯ ಬಡಿಸಿದ ಮೇಲೆ ದೇವ್ರ ಮನೆಗೂ ಕೂಡ ಒಂದು ಸ್ವಲ್ಪ ಸ್ವೀಟು ಮತ್ತೆ ಪಾಯಸನ ನೈವೇದ್ಯ ಇಡ್ತಾ ಇದ್ದೀನಿ. ಈ ಪೂಜೆ ಎಲ್ಲ ಸುಮಾರು ಒಂದು 11, 12 ಗಂಟೆ ಒಳಗಾಗಿನೇ ಮಾಡ್ತಾರೆ. ಸರಿಯಾಗಿ ಮಧ್ಯಾಹ್ನದ ಊಟದ ಟೈಮಿಗೂ ಮುಂಚೆ ಪೂಜೆ ಮಾಡಿ ಮಧ್ಯಾಹ್ನದ ಊಟದ ಹೊತ್ತಿಗೆ ಎಲ್ರಿಗೂ ಕೂಡ ಊಟನೂ ಆಗ್ಬಿಡತ್ತೆ. ಈಗ ಪೂಜೆ ಪ್ರಾರಂಭ ಮಾಡ್ತಾ ಇದ್ದಾರೆ. ಊದ್ಬತ್ತಿಯಿಂದನೇ ದೀಪನೂ ಕೂಡ ಹಚ್ಕೊಂಡ್ರು. ಒಂದು ಕಡೆ ಧೂಪನೂ ಹಾಕಿ ಪೂಜೆನ ಪ್ರಾರಂಭ ಮಾಡಿದ್ರು. ಈ ರೀತಿ ಮನೆ ತುಂಬ ಧೂಪನ ಹಾಕಿ ಪೂಜೆ ಮಾಡುವಂಥದ್ದು, ಕಂಸಾಳೆ ಬಡಿಯೋದು, ಜಾಗಟೆಯನ್ನ ಬಾರಿಸುವಂಥದ್ದು, ಶಂಖ ಊದೋದು, ಇವರು ಕೂಡ ತಗೊಂಡ್ ಬಂದಿದ್ದಾರೆ. ಆ ಶಬ್ದ ಹೇಗಿರುತ್ತೆ ಗೊತ್ತಾ? ನೀವೇ ಕೇಳಿಸ್ಕೊಳ್ಳಿ. ಹಾಗೆ ಮೈಯೆಲ್ಲ ರೋಮಾಂಚನ ಆಗತ್ತೆ. ಮನೆಯಲ್ಲಿ ಇಂಥದ್ದೆಲ್ಲ ಒಳ್ಳೆ ಪಾಸಿಟಿವಿಟಿಯನ್ನ ತಂದುಕೊಡುತ್ತೆ. ಹಾಗಾಗಿನೇ ಆಗಾಗ ಮನೆಯಲ್ಲಿ ಈ ರೀತಿ ಪೂಜೆಗಳನ್ನ ಮಾಡ್ಕೋತಾ ಇರ್ಬೇಕು. ಹೆಚ್ಚಾಗಿ ಮನೆ ದೇವರ ಪೂಜೆಗಳನ್ನ ಶ್ರಾವಣ ಮತ್ತು ಕಾರ್ತಿಕ ಮಾಸದಲ್ಲಿ ಮಾಡ್ಬೇಕು. ತುಂಬಾ ಒಳ್ಳೇದು. ವಿಷ್ಣುವನ್ನ ಆರಾಧನೆ ಮಾಡೋರು ಶ್ರಾವಣ ಮಾಸದಲ್ಲಿ ಮಾಡ್ಬೇಕು. ಈಶ್ವರನ ಆರಾಧನೆ ಮಾಡೋರು ಕಾರ್ತಿಕ ಮಾಸದಲ್ಲಿ ಮಾಡ್ಬೇಕು. ಕಾರ್ತಿಕ ಮಾಸದಲ್ಲಿ ನಮ್ಮನೆಯಲ್ಲಿ ಮಾಡುವಂಥ ಪೂಜೆ ಬಗ್ಗೆನೂ ಕೂಡ ನಾನು ಸಾಕಷ್ಟು ವಿಡಿಯೋಗಳನ್ನ ಶೇರ್ ಮಾಡ್ಕೊಂಡಿದ್ದೀನಿ. ಕಜ್ಜಾಯವನ್ನ ಮಾಡಿ ನೈವೇದ್ಯ ಇಟ್ಟು ನಮ್ಮನೇಲೂ ಕೂಡ ಪೂಜೆ ಮಾಡ್ತೀವಿ. ಈಗ ನೈವೇದ್ಯ ಮಾಡ್ತಾ ಇದ್ದಾರೆ. ನೈವೇದ್ಯ ಮಾಡಿ ಮಹಾಮಂಗಳಾರತಿಯನ್ನ ಮಾಡಿ ಎಲ್ರಿಗೂ ಕೂಡ ಮಂಗಳಾರತಿ ಕೊಡ್ತಾರೆ. ಅದಾದ್ಮೇಲೆ ಮನೆಯವರೆಲ್ಲರೂ ಕೂಡ ಧೂಪ ಹಾಕಿ ಪೂಜೆ ಮಾಡಿ ಎಲ್ಲರೂ ನಮಸ್ಕಾರ ಮಾಡ್ಕೊಳ್ತೀವಿ. ಅದಾದ ನಂತರ ಮೊದಲು ಅವರಿಗೇನೆ ಊಟ ಬಡಿಸುವಂಥದ್ದು. ಅವರು ಊಟ ಮಾಡಿ ಆದಮೇಲೆ ಬಂದಿರೋರು ಮನೆಯವರು ಎಲ್ಲರೂ ಕೂಡ ಊಟ ಮಾಡಬಹುದು. ಅದನ್ನ ನಮ್ಮ ಕಡೆ ಮೀಸಲು ಬಿಡೋದು ಅಂತ ಹೇಳ್ತಾರೆ. ಅವರು ಮೊದಲು ಊಟ ಮಾಡಿದ ಮೇಲೇನೆ ಬಂದವ್ರಿಗೆ ಊಟಕ್ಕೆ ಬಡಿಸ್ಬೇಕು. ಅಲ್ಲಿವರೆಗೂ ಕೂಡ ಅಡುಗೆ ಹೇಗಿದೆ ಏನು ಅಂತ ಯಾರು ಕೂಡ ರುಚಿನೇ ನೋಡೋ ಹಾಗಿಲ್ಲ. ಮತ್ತೆ ನೋಡಿ, ಅವರು ಪೂಜೆ ಮಾಡುವಾಗ ಬಾಯಿಗೆ ಬಟ್ಟೆ ಕಟ್ಕೊಂಡಿರ್ತಾರೆ. ಅಂದ್ರೆ ಅವರು ಮಂತ್ರ ಎಲ್ಲ ಉಚ್ಚಾರಣೆ ಮಾಡುವಾಗ ಆ ಎಂಜಲು ಕೂಡ ಬೀಳ್ಬಾರ್ದು, ನೈವೇದ್ಯ ಮೇಲಾಗ್ಲಿ ಅಥವಾ ದೇವ್ರ ಮೇಲಾಗ್ಲಿ ಬೀಳ್ಬಾರ್ದು ಅಂತ ಬಾಯಿಗೆ ಬಟ್ಟೆ ಕಟ್ಕೊಂಡು ಪೂಜೆ ಮಾಡ್ತಾರೆ.
ಶಬ್ದ ಹೇಗಿತ್ತು ಕೇಳಿಸ್ಕೊಂಡ್ರಿ ಅಲ್ವಾ? ಇದೆಲ್ಲ ಕೂಡ ಮನೆಗೆ ಒಂದು ಒಳ್ಳೆ ಪಾಸಿಟಿವಿಟಿಯನ್ನು ತಂದುಕೊಡುತ್ತೆ. ಆ ಶಬ್ದಕ್ಕೆ ಇಶಿಕಾ ಹೆದ್ರಿ ಅಳಕ್ಕೆ ಶುರು ಮಾಡಿಬಿಟ್ಲು. ಈಗ ನಾವು ಕೂಡ ಧೂಪ ಹಾಕಿ ಪೂಜೆ ಮಾಡ್ತಾ ಇದ್ದೀವಿ. ಇದಾಗಿತ್ತು ಸರಳವಾದ ನಮ್ಮ ಮನೆ ದೇವರ ಪೂಜೆ. ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ನಿಮ್ಮ ನಿಮ್ಮ ಪೂಜಾ ಪದ್ಧತಿಗಳು ಹೇಗಿರುತ್ತೆ ಅನ್ನೋದನ್ನು ಕೂಡ ಕಮೆಂಟ್ಸಲ್ಲಿ ತಿಳಿಸಿ. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?